Hello ಎಲ್ರಿಗೂ ನಮಸ್ಕಾರ, welcome back to Radhe Samachara. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ನಾನು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಕಂಪ್ಲೀಟ್ vlog ಬಂದು ಭೀಮನ ಅಮಾವಾಸ್ಯೆ ಪ್ರಿಪ್ರೇಷನ್ನು ಮತ್ತು ಭೀಮನ ಅಮಾವಾಸ್ಯೆ ದಿನ ಪೂಜೆ ದಿನ ಏನೇನಾಯಿತು ಅಂತ ಕ್ಲಿಪ್ಪಿಂಗ್ಸ್ ಹಾಕಿರ್ತೀನಿ. ಮೊದಲಿಗೆ ನಾನು ದೇವ್ರ ಸಾಮಾನುಗಳನ್ನೆಲ್ಲ ತೊಳೆಯೋದಕ್ಕೆ ಸಿಂಕ್ನೆಲ್ಲ ಕ್ಲೀನಾಗಿ ತೊಳ್ಕೊಂಬಿಟ್ಟೆ. ಹಾಗೆ ಬೆಳ್ಳಿ ಸಾಮಾನುಗಳು ನಾಳೆಗೆ ಏನೇನು ಬೇಕಾಗತ್ತೆ ಅನ್ನೋದನ್ನೆಲ್ಲ ತೆಗೆದಿಟ್ಕೊಂಡಿದ್ದೆ. ಅದನ್ನೆಲ್ಲ ಸಿಂಕಿಗೆ ತೊಗೊಂಡು ಬಂದು ಹಾಕಿ ತೊಳೆಯೋದಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಈ ಬೆಳ್ಳಿ ಪಾತ್ರೆಗಳು ಸ್ವಲ್ಪ ಕಪ್ಪಗಾಗ್ಬಿಡತ್ತೆ, ಇಟ್ಟಿಟ್ಟಲ್ಲೇ ಕಪ್ಪಗಾಗ್ಬಿಡತ್ತೆ. ಕ್ಲೀನ್ ಮಾಡಿನೇ ಇಟ್ಟಿರ್ತೀವಿ ಒಳಗಡೆ, ಆದ್ರೂ ಕಪ್ಪಗಾಗ್ಬಿಟ್ಟಿರತ್ತೆ. ನಾನು ಮುಂಚೆ ಎಲ್ಲ ಸಬೀನ ಹಾಕಿಬಿಟ್ಟು ತೊಳಿತಾ ಇದ್ವಿ. ಆದರೆ ನನಗೆ ಇತ್ತೀಚೆಗೆ ಗೊತ್ತಾಗಿದ್ದು ರೂಪೇರಿ ಅಂತ ಹೇಳಿ ಒಂದು ಲಿಕ್ವಿಡ್ಡು, ಅದನ್ನು ಹಾಕಿ ತೊಳೆಯೋಕ್ಕೆ ಶುರು ಮಾಡಿದ್ಮೇಲೆ ಒಂಥರ ಪ್ರಾಬ್ಲಮ್ ಸಾಲ್ವ್ ಅಂತಲೇ ಹೇಳ್ಬೋದು. ಇದನ್ನು ಸ್ವಲ್ಪ ಲಿಕ್ವಿಡ್ನ ಒಂದು ಬೌಲಲ್ಲಿ ಹಾಕಿಟ್ಕೊಂಡು ನೀವು ನಿಧಾನವಾಗಿ ಹಚ್ಚಿದ್ರೆ ಸಾಕು, ಎಲ್ಲ ಪಾತ್ರೆಗಳಿಗೆ ಹಚ್ಚಿದ್ರೆ ಸಾಕು, ಸಖತ್ ಒಂಥರ ಕ್ಲೀನಾಗಿ ಆಗತ್ತೆ. ನೋಡ್ತಾ ಇರ್ಬೋದು ನೀವಿಲ್ಲಿ, ಒಂದು ಜಸ್ಟ್ ಹಚ್ಚಿಟ್ಟಿದ್ದೀನಿ, ಎಷ್ಟು ಕ್ಲೀನಾಗಿ ಕಾಣಿಸ್ತಾ ಇದೆ ಅಂತ. ಇದು ಕೈಗೆ ಗ್ಲೌಸ್ ಹಾಕ್ಕೊಂಡು ಮಾಡಬೇಕು ಆ್ಯಕ್ಚುಲಿ, ಬಟ್ ನಾನು ಏನೋ ಅವತ್ತು ಗ್ಲೌಸ್ ಇರಲಿಲ್ಲ ಮತ್ತು ನನಗೆ ಅಭ್ಯಾಸ ಆಗೋಗಿದೆ, ಹೀಗಾಗಿ ನಾನು ಹಾಗೆ ಮಾಡ್ತಾಯಿದ್ದೀನಿ. ನೀವು ಯಾರಾದರೂ ಇದನ್ನು ಯೂಸ್ ಮಾಡ್ತಾಯಿದ್ದರೆ ದಯವಿಟ್ಟು ಕೈಗೆ ಗ್ಲೌಸ್ ಹಾಕ್ಕೊಂಡು ಯೂಸ್ ಮಾಡಿ. ನೀವು ನೋಡ್ತಾ ಇರ್ಬೋದು, ಜಸ್ಟ್ ನಾನು ಹಚ್ಚಿ ಹಚ್ಚಿ ಇಡ್ತಾ ಇದ್ದೀನಿ, ಈಗಲೇ ಎಷ್ಟು ಬೆಳ್ಳಗಾಗ್ತಾ ಇದೆ ಅಂತ ಹೇಳಿ. ನಿಮಗೂ ಯಾರಿಗಾದರೂ ಇದೇ ಥರ ಬೆಳ್ಳಿ ಪಾತ್ರೆಗಳನ್ನ ತೊಳೆಯೋದಕ್ಕೆ ಏನು ಮಾಡಬೇಕಪ್ಪ ಅಂತ ಅನ್ಕೋತಾ ಇದ್ದರೆ ನೀವು ಕೂಡ ಜನರಲ್ ಸ್ಟೋರಲ್ಲಿ ರೂಪೇರಿ ಅಂತ ಹೇಳಿ ಲಿಕ್ವಿಡ್ ಸಿಗತ್ತೆ, ಅದನ್ನು ತೊಗೊಂಡು ಬಂದು ಚೆನ್ನಾಗಿ ವಾಶ್ ಮಾಡ್ಬೋದು. ನಿಮಗೆ ಸಿಗ್ತಾ ಇಲ್ಲ ಅಂತ ಹೇಳಿದ್ರೆ ನಿಮಗೆ ಅಮೆಜಾನ್ನಲ್ಲಿ ಕೂಡ ಸಿಗತ್ತೆ, ಅಲ್ಲಿ ಕೂಡ ಆರ್ಡರ್ ಮಾಡಬಹುದು. ಈ ಹಬ್ಬಗಳು ಬಂದರೆ ನಾವು ಎಷ್ಟೇ ಸಿಂಪಲ್ಲಾಗಿ ಮಾಡ್ಕೋತಿದ್ದೀವಿ ಅಂತ ಹೇಳಿದ್ರೂ ಬೇಸಿಕ್ ಕೆಲಸಗಳು ಒಂದಿಷ್ಟು ನಾವು ಮಾಡ್ಕೊಳ್ಳೇಬೇಕಾಗತ್ತೆ. ಅದಕ್ಕೆ ನಾವು ಏನು ಮಾಡೋದು ಅಂತ ಅನ್ನೋ ಅಷ್ಟೊತ್ತಿಗೆ ಇದೊಂದು ಸುಲಭವಾದ ಉಪಾಯ ಅಂತ ನನಗನ್ನಿಸ್ತು. ನನಗೆ ತುಂಬ ಚೆನ್ನಾಗಿ ವರ್ಕ್ ಆಗ್ತಿದೆ, ಅದಕ್ಕೆ ನಿಮಗೂ ಹೇಳೋಣ ಅಂತ ಹೇಳಿ ಈ ವಿಡಿಯೋ ಮುಖಾಂತರ ಹೇಳ್ತಾ ಇದ್ದೀನಿ. ನೀವು ಕೂಡ ಟ್ರೈ ಮಾಡಿ, ಹಾಗೆ ನಿಮ್ಗೆ ಇಷ್ಟ ಆಗಿದರೆ ದಯವಿಟ್ಟು ಈ ವಿಡಿಯೋಗೆ ಕಮೆಂಟ್ ಕೂಡ ಮಾಡಿ. ಈ ರೀತಿಯಾಗಿ ನೋಡಿ ನಾನು ತೊಳೆದಿಟ್ಕೊಂಡೆ, ಎಷ್ಟು ಈಸಿಯಾಗಿ ಪಳಪಳ ಅಂತ ಹೊಳಿತಾ ಇದೆ. ನೋಡಿದ್ರೆ ಹೊಸದಾಗಿ ತಂದಿದ್ದೀನೇನೋ ಅನ್ನಿಸ್ತಾ ಇದೆ.
ಇದನ್ನು ತೊಳೆದು ಹಾಕಿದ ತಕ್ಷಣ ನಾನು ಡ್ರೈ ಆಗೋದಕ್ಕೆ ಏನೂ ಬಿಡೋದಿಲ್ಲ. ನಾನು ಒಂದು ಒಣಗಿದ ಬಟ್ಟೆ ತೊಗೊಂಡು ಕ್ಲೀನಾಗಿ ಒರೆಸಿ ಇಟ್ಕೊಂಡ್ಬಿಡ್ತೀನಿ. ಸೊ that ಮತ್ತೆ ಏನಾದರೂ ಆ ನೀರಲ್ಲಿ ಅಂಶ ಇದ್ರೂ ಕಪ್ಪು ಕಲೆಗಳಾಗೋದಿಲ್ಲ ಅಂತ ನಾನು ಹಾಗೆ ಮಾಡ್ತೀನಿ. ನೀವು ಕೂಡ ಹಾಗೆ ಮಾಡ್ಕೋಬೋದು. ಇನ್ನು ನಾಳೆ ಬೆಳಗ್ಗೆನೇ ಎದ್ಬಿಟ್ಟು ದೀಪಗಳು ಎಲ್ಲ ರೆಡಿ ಮಾಡ್ಕೊಳ್ಳೋದು ಎಲ್ಲ ಲೇಟ್ ಆಗಿಬಿಡುತ್ತೆ. ಹಾಗಾಗಿ ನಾನು ಏನು ಮಾಡ್ತೀನಿ ಅಂದರೆ ಹಿಂದಿನ ದಿನವೇ ಎಲ್ಲ ತುಪ್ಪದ ದೀಪ ಎಲ್ಲ ಹಾಕಿಟ್ಕೊಂಡ್ಬಿಡ್ತೀನಿ. ಸೊ ಈ ರೀತಿಯಾಗಿ ತುಪ್ಪನ ಕಾಸಿ ಅದರಲ್ಲಿ ನೀವು ಈ ರೀತಿ ಬತ್ತಿಗಳನ್ನ ಜೊತೆ ಜೊತೆಯಾಗಿ ಹಾಕಿಟ್ಕೊಂಡು ಆಮೇಲೆ ಅದನ್ನು ಒಂದು ತಟ್ಟೆನಲ್ಲಿ ಅಥವಾ ಬಾಳೆ ಎಲೆಯಲ್ಲಿ ಹಾಕಿಟ್ಕೊಂಡ್ರೆ ನಾಳೆ ಅಷ್ಟೊತ್ತಿಗೆ ಅದು ಒಣಗಿರುತ್ತೆ. ಆವಾಗ ನೀವು ಎಷ್ಟು ಬತ್ತಿಗಳು ಬೇಕೋ ಅಷ್ಟು ಬತ್ತಿಗಳನ್ನ ತಗೊಂಡು ಯೂಸ್ ಮಾಡ್ಬೋದು. ಇವಾಗ ತುಪ್ಪ ಇನ್ನು ಇವಾಗ ತಾನೇ ಕಾಸಿರೋದ್ರಿಂದ ಆ ಬತ್ತಿಗಳೆಲ್ಲ ನಿಮಗೆ ಬಿದ್ದೋದಂಗೆ ಅನ್ನಿಸ್ತಾ ಇದೆ. ಅದು ಸ್ವಲ್ಪ ಗಟ್ಟಿ ಆಗ್ತಾ ಹೋದಂಗೆ ನೀವು ಅದನ್ನು ಸ್ಟ್ರೈಟ್ ಮಾಡಿದ್ರೆ ದೀಪ ಸ್ಟ್ರೈಟಾಗಿ ಕರೆಕ್ಟಾಗಿ ನಿಂತ್ಕೊಳ್ಳುತ್ತೆ. ಅದಾದಮೇಲೆ ಮಾರನೇ ದಿನ ಬೆಳಗ್ಗೆ ಭೀಮನ ಅಮಾವಾಸ್ಯೆ ದಿನ ಬೆಳಗ್ಗೆ ಕ್ಲೀನಿಂಗ್ ಕೆಲಸಗಳನ್ನೆಲ್ಲ ಬೇಗ ಬೇಗ ಮುಗಿಸ್ಕೊಂಡೆ. ಇವಾಗ ಭೀಮನ ಅಮಾವಾಸ್ಯೆ ಆಗಿರೋದ್ರಿಂದ ಮೊದಲು ದೀಪದ ಪೂಜೆ ಮಾಡ್ತೀವಲ್ವ, ಅದಕ್ಕೆ ನಾನು ಇಲ್ಲೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ನಮ್ಮನೆಯಲ್ಲಿ ಈ ರೀತಿಯಾಗಿ ಜೋಡಿ ದೀಪಗಳನ್ನ ಇಟ್ಟು ಪೂಜೆ ಮಾಡೋವಂಥ ಪದ್ಧತಿ ಇದೆ, ಅದನ್ನು ನಾನು ಫಾಲೋ ಮಾಡ್ತಾ ಇದ್ದೀನಿ. ನಿಮಗೆ ಯಾವುದೇ ರೀತಿ ನಾನು ಹೀಗೆ ಮಾಡಿ ಅಂತ ಹೇಳೋಕೆ ಹೋಗೋದಿಲ್ಲ, ಯಾಕಂದರೆ ನಿಮ್ಮ ನಿಮ್ಮ ಮನೆಗಳಲ್ಲಿ ಏನೇನು ಪದ್ಧತಿ ಇರುತ್ತೋ ಅದನ್ನೇ ನೀವು ಫಾಲೋ ಮಾಡಿದ್ರೆ ಒಳ್ಳೆಯದು. ಬೇರೆ ಎಲ್ಲೋ ನೋಡಿಕೊಂಡು ಏನೋ ಹೊಸದಾಗಿ ಮಾಡೋದಕ್ಕಿಂತ ನಿಮ್ಮನೆಯಲ್ಲಿ ಏನು ಪದ್ಧತಿ ಇರುತ್ತೋ ಅದನ್ನು ದೊಡ್ಡವರಿಂದ ಕೇಳಿಕೊಂಡು ಅದನ್ನು ಮಾಡಿದ್ರೆ ಸಾಕು ಅಂತ ನನಗನ್ಸತ್ತೆ. ಈ ಪೂಜೆ ಅಂತ ಅಂದರೆ ಯಾವುದೇ ದೇವ್ರ ಪೂಜೆ ಆಗಿರಲಿ, ನನಗೆ ಈ ಪ್ರೊಸೀಜರ್ ಮೇಲೆ ಒಂದು ಚಿಕ್ಕ ಕುತೂಹಲ ಇತ್ತು. ಅದಕ್ಕೆ ನಾನು ಸ್ವಲ್ಪ ಗಮನಿಸಿದಾಗ ನನಗೆ ಅರ್ಥ ಆಗಿರೋ ವಿಷಯ ಏನು ಅಂತಂದರೆ, ಇವಾಗ ನಮ್ಗೆ ಯಾರಾದರೂ ಒಂದು ವ್ಯಕ್ತಿನ ನಾವು ಮನೆಗೆ ಕರೆದ್ರೆ ಅವ್ರಿಗೆ ಹೇಗೆ ಉಪಚಾರ ಮಾಡ್ತೀವಿ ಹೇಳಿ, ಆ ರೀತಿಯಾಗಿ ನಾವು ಉಪಚಾರ ಮಾಡುವುದೇ ಒಂದು ರೀತಿಯ ಪೂಜೆ. ಅದನ್ನು ನೀವು ಬೇಕಂದರೆ ಗಮನಿಸಿ, ಬನ್ನಿ ಬನ್ನಿ ಕೂತ್ಕೊಳ್ಳಿ ಅಂತ ಹೇಳ್ತೀವಿ. ಅವ್ರಿಗೆ ನೋಡಿ ಇಷ್ಟು ಚೆನ್ನಾಗಿರೋ ಅಂಥ ಪೀಠ ಹಾಕಿದ್ದೀನಿ ಕೂತ್ಕೊಳ್ಳಪ್ಪ ಅಂತ ಹೇಳ್ತೀವಿ.
ಕೂರ್ಸಾದ್ಮೇಲೆ ಅವ್ರಿಗೆ ಕುಡಿಯೋಕ್ಕೆ ನೀರು ಕೊಡ್ತೀವಿ, ಕಾಲು ತೊಳ್ಕೊಳ್ಳೋಕೆ ನೀರು ಕೊಡ್ತೀವಿ, ಹಾಗೆ ಸ್ನಾನ ಮಾಡೋದಕ್ಕೆ ನೀರು ಕೊಡ್ತೀವಿ. ಇದೆಲ್ಲಕ್ಕೂ ಕೂಡ ಮಂತ್ರಗಳಲ್ಲೇ ಆಗ್ತಾ ಇರತ್ತೆ.
ಆಮೇಲೆ ಸ್ನಾನ ಎಲ್ಲ ಮುಗಿದ್ಮೇಲೆ ಅವ್ರಿಗೆ ವಸ್ತ್ರಗಳನ್ನು ಕೊಡ್ತೀವಿ. ವಸ್ತ್ರಗಳು ಅಂತ ಹೇಳಿದ್ರೆ ನಾವು ಗೆಜ್ಜೆ ವಸ್ತ್ರ ಕೊಡೋದು. ಅದಾದಮೇಲೆ ಪರಿಮಳ ಪುಷ್ಪಗಳನ್ನು ಕೊಡ್ತೀವಿ. ನೋಡು ಈ ಹೂ ನಿನಗಿಷ್ಟ ಇದು ತಗೋ, ಆ ಹೂ ನಿನಗಿಷ್ಟ ಇದು ತಗೋ ಅಂತ ಹೇಳಿಬಿಟ್ಟು ಎಲ್ಲ ಪರಿಮಳ ಪುಷ್ಪಗಳನ್ನು ಕೊಡ್ತೀವಿ. ಅದಾದಮೇಲೆ ಅವ್ರಿಗೆ ಊಟ, ಅವರಿಗೆ ಏನು ಪ್ರಿಯವಾಗಿರುತ್ತೋ ಆ ಊಟ ಕೊಡ್ತೀವಿ. ಇದೇ ರೀತಿ ನಾವು ಪೂಜೆ ಅಂದರೆ ನೀವು ಗಮನಿಸಿ ನೋಡಿ, ಈ ರೀತಿಯಾಗಿ ನಡೀತಾ ಇರುತ್ತೆ. ಇದೆಲ್ಲ ನೋಡಿದ್ರೆ ಒಂಥರ ಎಷ್ಟು ನಮ್ಮ ಕಲ್ಚರಲ್ಲಿ ನಾವು ಎಷ್ಟು ಭಾವುಕ ಜೀವಿಗಳಲ್ವಾ ಅಂತ ಹೇಳಿ ಅನಿಸುತ್ತೆ. ಒಂದು ವ್ಯಕ್ತಿನ ಕರೆದು ಅವನಿಗೇನು ಇಷ್ಟನೋ ಅದನ್ನೆಲ್ಲ ಕೊಟ್ಟು ಅವತ್ತಿನ ದಿನ ಅವ್ರನ್ನ ಉಪಚರಿಸಿ ನೋಡಪ್ಪ, ನಮ್ಮ ಕೈಲಾದಷ್ಟನ್ನು ನಾವು ಮಾಡಿದ್ದೀವಿ, ನಮ್ಮಲ್ಲಿ ಏನಾದರೂ ತಪ್ಪಾಗಿದ್ದರೆ ಕ್ಷಮಿಸ್ಬಿಡು ಅಂತಲೂ ಕೊನೆಗೆ ಕೇಳ್ಕೊತೀವಿ. ಅದಾದಮೇಲೆ ನೋಡು ನಮಗೆ ಒಳ್ಳೇದು ಮಾಡು ಅಂತ ಹೇಳಿ ಬೇಡ್ಕೋತೀವಿ. ಅವನ ಹತ್ರ ಆಶೀರ್ವಾದ ತಗೋತೀವಿ, ನಮಗೆ ಒಳ್ಳೇದು ಮಾಡು, ನಮ್ಗೆ ಒಳ್ಳೇದಾಗಲಿ ಅಂತ ಹರಸು ಅಂತ ಹೇಳಿ ನಾವು ಅವನ ಹತ್ರ ಆಶೀರ್ವಾದ ತಗೋತೀವಿ. ಇದು ನಮ್ಮ ಸಂಪ್ರದಾಯ. ಅಂದರೆ ಟೋಟಲ್ಲಾಗಿ ನೋಡಿದಾಗ ಒಂದು ವ್ಯಕ್ತಿಯನ್ನು ಕರೆದು ನಮ್ಮನೆಯಲ್ಲಿ ಕೂರಿಸಿ ಅವನಿಗೆ ಉಪಚಾರ ಮಾಡಿ ಕೊನೆಗೆ ಅವನ್ನ ಖುಷಿಗೊಳಿಸಿ ಕಳಿಸೋವಂಥ ಪದ್ಧತಿ. ಇದನ್ನು ಸುಮ್ಮನೆ ನಾನು ಯೋಚನೆ ಮಾಡ್ತಾ ಇದ್ದೆ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅನ್ನಿಸ್ತು, ಅದಕ್ಕೆ ಮಾಡಿದೆ. ಭೀಮನ ಅಮಾವಾಸ್ಯೆ ಯಾಕೆ ಮಾಡ್ತಾರೆ ಅದೆಲ್ಲ ತುಂಬ ಜನ ಇವಾಗಲೇ ಹೇಳಿರ್ತಾರೆ, ಹಾಗೆ ನಿಮಗೂ ಕೂಡ ಗೊತ್ತಿರುತ್ತೆ. ಅದನ್ನು ಹೇಳೋದಕ್ಕಿಂತ ನನ್ನ ಮನಸ್ಸಲ್ಲಿರೋ ಈ ಥಾಟ್ನ ಹೇಳೋಣ ಅಂತ ಅನ್ನಿಸ್ತು, ಅದಕ್ಕೋಸ್ಕರ ನಿಮ್ಗಳ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಇನ್ನು ನಮ್ಮನೆಯಲ್ಲಿ ಪಾದ ಪೂಜೆ ಮಾಡೋದು ಅದೆಲ್ಲ ಪದ್ಧತಿ ಇಲ್ಲ. ಜಸ್ಟು ನಾವು ಕಂಕಣ ಕಟ್ಟಿಸ್ಕೋತೀವಿ, ಅದನ್ನು ಇಲ್ಲಿ ಶರತ್ ಕಟ್ತಾ ಇದ್ದಾರೆ. ನಿಮ್ಮನೇಲೆಲ್ಲ ಹೇಗೆ ಹಬ್ಬ ಆಚರಿಸಿದ್ರಿ ಕಮೆಂಟ್ ಮಾಡಿ, ಹಾಗೆ ಏನು ಸ್ಪೆಷಲ್ ಅಡುಗೆಗಳು ಮಾಡಿದ್ರಿ ಅದನ್ನು ಸಹ ಕಮೆಂಟ್ ಮಾಡಿ. ಮತ್ತೊಂದು ವಿಡಿಯೋಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ ಎಲ್ಲರಿಗೂ, ಬಾಯ್ ಬಾಯ್, thank you.